Bigg Boss ಕನ್ನಡದ ಕಬಡ್ಡಿ ಕಬಡ್ಡಿ ಟಾಸ್ಕ್ನಲ್ಲಿ ಗೆಲುವು ಸಾಧಿಸಿದ ಬ್ಲೂ ಹೌಸ್ ತಂಡ ಸ್ಟೂಡೆಂಟ್ ಆಫ್ the week ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಘೋಷಿಸುವಲ್ಲಿ ವಿಫಲವಾಗಿದೆ. ಹೀಗಾಗಿ ಬಿಗ್ ಬಾಸ್ ಈ ಅವಕಾಶವನ್ನ ಹಿಂಪಡೆದುಕೊಳ್ಳಲಾಗಿದೆ ಅಂತ ಘೋಷಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಗಿಲ್ಲಿ ನಟ ಮತ್ತೆ ಸ್ಪಂದನ. ಎಸ್, ಬಿಗ್ ಬಾಸ್ ನಲ್ಲಿ ಕಬಡ್ಡಿ ಕಬಡ್ಡಿ ಟಾಸ್ಕ್ ನಲ್ಲಿ ಬ್ಲೂ ಹೌಸ್ ಒಳ್ಳೆಯ ಪ್ರದರ್ಶನ ನೀಡಿ ಗೆಲುವನ್ನ ಸಾಧಿಸಿತು. ಈ ಗೆಲುವಿನ ನಂತರ ಬಿಗ್ ಬಾಸ್ ಈ ತಂಡಕ್ಕೆ ಒಂದು ವಿಶೇಷ ಅವಕಾಶವನ್ನ ನೀಡಿದ್ರು. ತಮ್ಮ ತಂಡದಿಂದ ಒಬ್ಬ ಸದಸ್ಯರನ್ನ ಸ್ಟೂಡೆಂಟ್ ಆಫ್ the ವೀಕ್ಗೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ ಅಂತ ಜವಾಬ್ದಾರಿಯನ್ನ ನೀಡಿದ್ರು. ಈ ಆಯ್ಕೆಯನ್ನ ತಂಡದ ಸದಸ್ಯರು ಪರಸ್ಪರ ಚರ್ಚಿಸಿ ಸಹಮತದಿಂದ ನಿರ್ಧರಿಸಬೇಕಾಗಿತ್ತು. ಇನ್ನು ತಂಡದಲ್ಲಿ ಆರು ಜನ ರಾಶಿಕಾಗೆ ವೋಟ್ ಮಾಡಿದ್ರೆ ಗಿಲ್ಲಿ ನಟ ಹಾಗೆ ಸ್ಪಂದನ ತಮಗೆ ಸ್ಟ್ಯಾಂಡ್ ತೆಗೆದುಕೊಂಡ್ರು. ಅವರಿಗೆ ಅವರೇ ವೋಟನ್ನ ಮಾಡಿಕೊಂಡು ವೀಕ್ಷಕರ ಮನಗೆದ್ದಿದ್ದಾರೆ. ಹೌದು, ಬ್ಲೂ ಹೌಸ್ಗೆ ಬಿಗ್ ಬಾಸ್ ಎರಡು ಬಾರಿ ತಂಡವನ್ನ ಸಹಮತಕ್ಕೆ ಒಂದು ಒಬ್ಬರನ್ನ ಆಯ್ಕೆ ಮಾಡೋದಕ್ಕೆ ಆದೇಶಿಸಿದಂತಹ ಸಂದರ್ಭದಲ್ಲೂ ಕೂಡ ಬ್ಲೂ ಹೌಸ್ ಟೀಮ್ ಒಮ್ಮತಕ್ಕೆ ಬರಲಿಲ್ಲ. ಟೀಮ್ನಿಂದ ಒಗ್ಗಟ್ಟಿನ ನಿರ್ಧಾರ ಕೈಗೊಳ್ಳಲಾಗಲೇ ಇರೋದ್ರಿಂದ ಬಿಗ್ ಬಾಸ್ ಈ ಅವಕಾಶವನ್ನ ಹಿಂಪಡೆಯೋದಾಗಿ ಘೋಷಿಸಿದ್ರು. ಹಾಗಾಗಿ ಕಬಡ್ಡಿ ಟಾಸ್ಕ್ ನಲ್ಲಿ ಗೆದ್ದಿದ್ರು ಕೂಡ ಬ್ಲೂ ಹೌಸ್ ಟೀಮ್ನ ವಿಫಲತೆಯಿಂದ ಸ್ಟೂಡೆಂಟ್ ಆಫ್ the week ಆಯ್ಕೆಯನ್ನ ಕಳೆದುಕೊಂಡಿದೆ. ಇನ್ನು ಟೀಮ್ನ ಸದಸ್ಯರಾದ ಧನುಷ್, ಕಾಕ್ರೋಚ್ ಸುಧಿ, ಮಾಳು, ರಾಶಿಕಾ, ರಿಷಾ ಮತ್ತೆ ಅಶ್ವಿನಿ ಗೌಡ, ಗಿಲ್ಲಿ ಹಾಗೇನೆ ಸ್ಪಂದನ ಈ ಚರ್ಚೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ರು. ಚರ್ಚೆಯ ವೇಳೆ ರಾಶಿಕಾ ಉತ್ತಮವಾಗಿ ಆಟ ಆಡಿದ್ದಾರೆ ಅಂತ ಕೆಲವರು ವೋಟ್ ಮಾಡಿದ್ರು. ಆದ್ರೆ ಗಿಲ್ಲಿ ಮತ್ತೆ ಸ್ಪಂದನ ತಾವು ಕೂಡ ಚೆನ್ನಾಗಿ ಆಡಿದ್ದೀವಿ ಅಂತ ತಮಗೆ ತಾವೇ ವೋಟನ್ನ ಮಾಡಿಕೊಂಡ್ರು. ಗಿಲ್ಲಿ ಹಾಗೇನೆ ಸ್ಪಂದನ ಅಭಿಮಾನಿಗಳು ತಮ್ಮ ತಮ್ಮ ನಿಲುವಿಗಾಗಿ ಶ್ಲಾಘಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಗಿಲ್ಲಿ ಮತ್ತೆ ಸ್ಪಂದನ ಅವರಿಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ರಲ್ಲಿ ಏನ್ ತಪ್ಪಿಲ್ಲ. ಪ್ರತಿ ಸಲ ಅಶ್ವಿನಿ ಅಂಡ್ ಗ್ಯಾಂಗ್ ಪ್ರಭಾವ ಬೀರೋಕೆ ನೋಡ್ತಾರೆ, ಆದ್ರೆ ಈ ಬಾರಿ ಅಲ್ಲ, ನಿಮ್ಮ ಪರವಾಗಿ ನಿಲ್ಲೋದು ಎಂದಿಗೂ ತಪ್ಪೋದಿಲ್ಲ ಅಂತ ಅಭಿಮಾನಿಗಳು ಟ್ವೀಟ್ ಮಾಡಿದ್ದಾರೆ. ಗಿಲ್ಲಿ ಸ್ಪಂದನ ನಿಲುವು ನಿಮಗೆ ಸರಿ ಅನಿಸ್ತಾ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.